Davanagere ಜಿಲ್ಲೆ ಚನ್ನಗಿರಿ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ತಾಲೂಕು ಪಂಚಾಯಿತಿ ಹಾಗೂ ಮಹಿಳಾ ಮತ್ತು ಕಲ್ಯಾಣ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಚನ್ನಗಿರಿಯ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನ 1ನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಶಮಾ ಶ್ರೀವತ್ಸ ನೆರವೇರಿಸಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಕೀಲ ಸಂಘದ ತಾಲೂಕು ಅಧ್ಯಕ್ಷರಾದ ಎಂ ರಾಜಪ್ಪ ವಹಿಸಿದ್ರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ 2ನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಮಹಾಲಕ್ಷ್ಮೀಜಿ, ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಬಿಕೆ ಉತ್ತಮ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಾಧಿಕಾರಿಗಳಾದ ನಿರ್ಮಲಾ ಆರ್, ತಹಶೀಲ್ದಾರ್ ಗ್ರೇಡ್ 2 ಆದ ರುಕ್ಮಿಣಿಬಾಯಿ, ವಕೀಲರ ಸಂಘದ ಉಪಾಧ್ಯಕ್ಷರಾದ ಆರ್ ಬಾಬುಜಾನ್, ವಕೀಲರ ಸಂಘದ ಕಾರ್ಯದರ್ಶಿ ಎಂಎಸ್ ಜಗದೀಶ್, ಖಜಾಂಚಿ ವಿವಿ ಮಲ್ಲಿಕಾರ್ಜುನ ಆಗಮಿಸಿದ್ರು. ಇನ್ನು ಇದೇ ವೇಳೆ ಕಾರ್ಯಕ್ರಮದ ಕುರಿತು ವಕೀಲರಾದ ಕೆಎಸ್ ಪ್ರತಿಭಾ ಉಪನ್ಯಾಸ ನೀಡಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು. ವರದಿ ಮೊಹಮ್ಮದ್ ಆಫ್ತಾಬ್, AB news Kannada, Channagiri.
ಈಗ ಅವ್ರು ಮಾಡ್ತಾ ಇದ್ದಾರೆ, ಗಂಡು ಮಕ್ಳು ಅಷ್ಟೇ ಮಾಡಬೇಕು ಅನ್ನೋ ಮನೋಭಾವನೆ ನಮ್ಮಲ್ಲಿ ಇರಬಾರ್ದು. ಗಂಡು ಕೆಲಸ ಮಾಡೋದನ್ನ ಹೆಣ್ಣನ್ನು ಮಾಡಿ ತೋರಿಸ್ಬೇಕು. ನಾವು ಮಾಡೋದನ್ನ ಅವರಿಗೆ ಈ ರೀತಿ ಮಾಡ್ತಾ ಇದ್ದೀವಿ ಅನ್ನೋದನ್ನ ಅರ್ಥೈಸ್ಕೊಂಡಾಗ ಮಾತ್ರ ಅದು ಸಮಾನತೆ ಅನ್ನೋ ಒಂದು ಪರಿಪೂರ್ಣ ಆಗುತ್ತೆ ಮೇಡಮ್. ಗಂಡು ಬೇರೆ ಹೆಣ್ಣು ಬೇರೆ ಅಂತ ಹೇಳಿ ನಾವು ಇದು ಮಾಡಬಾರ್ದು ಅನ್ನೋ ಉದ್ದೇಶನೇ ಮಹಿಳಾ ದಿನಾಚರಣೆ ಈಕ್ವಲ್ ಅಂತಂದು.
ಈಕ್ವಾಲಿಟಿ ಹೇಳಿ.
ಮೇಡಮ್, ಈಗ ಒಂದು ಪ್ರೋಗ್ರಾಮ್ ನಡೀತಾ ಇರುತ್ತೆ, ಅಲ್ಲಿ ಯಾರಾದ್ರೂ ಒಬ್ರು ಎದ್ದಿಟ್ಕೊಂಡು ಹೆಣ್ಮಕ್ಳು ಹಾಡು ಹೇಳಕ್ಕೆ ಪ್ರಾರ್ಥನೆ ಮಾಡಬೇಕು ಅಂದಾಗ.
ಸಹೋದ್ಯೋಗಿ ನನ್ನ ಸಹೋದರಿ ಹೇಳ್ದಂಗೆ ಮಾರ್ಚ್ 8ನೇ ತಾರೀಕಂದು ನಾವು ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಯಾಕೆ ಮಹಿಳೆಯರಿಗೆ ಆದಂತಹ ಒಂದು ವಿಶೇಷವಾದಂಥ ದಿನಾಚರಣೆಯನ್ನು ಆಚರಿಸಬೇಕು, ಇದರ ಉದ್ದೇಶ ಏನು, ಇದರ ಹಿಂದ್ಗಡೆ ಇರುವಂತಹ ಒಂದು ಆಬ್ಜೆಕ್ಟ್ ಏನು, ಮತ್ತು ಏತಕ್ಕೋಸ್ಕರ ಸರ್ಕಾರ ಹೀಗೆ ಮಾಡ್ತಾ ಇದೆ ಅಂತೆಲ್ಲ ನಾವು ಮನವರಿಕೆ ಮಾಡ್ಕೊಳ್ತಾ ಹೋದಂಗೆ ಹಿಂದೆ ಇದ್ದಂತಹ ಕಾಲವನ್ನು ಮತ್ತು ಈಗ ಇರುವಂತಹ ಕಾಲವನ್ನು ಮತ್ತು ಮುಂದೆ ಬರುವಂತಹ ಕಾಲವನ್ನು ನಾವು ವಿಶ್ಲೇಷಿಸ್ತಾ ಹೋದರೆ ನೋಡಿ, ನಮ್ಮ ತಾಯಂದಿರ ಕಾಲದಲ್ಲೇನೆ ಯೋಚನೆ ಮಾಡಿ ಅವರಿಗೆ ನಮಗೆ ಸಿಕ್ಕಷ್ಟು ವಿದ್ಯಾಭ್ಯಾಸ ಸಿಕ್ಕಿರಲಿಲ್ಲ, ಹೌದಾ? ಆಲ್ಮೋಸ್ಟ್ ನಮ್ಮ ತಾಯಂದಿರ ಕಾಲದಲ್ಲಿ ಈಗ ಏನು ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಅಂತ ಏನಿದೆ ಅದಿನ್ನು ಜಾರಿಗೆ ಬಂದಿದ್ರೂ ಕೂಡ ಕಾರ್ಯಗತ ಆಗಿರಲಿಲ್ಲ.
ಒಂದು 6ರಿಂದ 14 ವರ್ಷದ ಮಕ್ಕಳಿಗೆ ಉಚಿತ ಶಿಕ್ಷಣದ ವ್ಯವಸ್ಥೆ. ಯಾರು ಪೇರೆಂಟ್ಸ್ ಅಂದರೆ ತಂದೆ ತಾಯಿಗಳು ಮಕ್ಕಳನ್ನ ಸ್ಕೂಲಿಗೆ ಸೇರಿಸ್ತಾರೆ, ಅಂಥ ಮಕ್ಕಳು ಮಾತ್ರ ಶಿಕ್ಷಣವನ್ನು ಪಡಿತಿದ್ರೆ ಹೊರತು ಸಾಮಾನ್ಯವಾಗಿ ಹಳ್ಳಿಗಾಡುಗಳಲ್ಲಿ ಮತ್ತು ನಗರ ಪ್ರದೇಶಗಳಲ್ಲೂ ಕೂಡ ಎಲ್ಲ ಮಕ್ಕಳಿಗೂ, ಮುಖ್ಯವಾಗಿ ನಾನು ಮಕ್ಕಳು ಅಂತ ಹೇಳಿ ಬಳಸ್ತಾ ಇದ್ದೀನಿ, ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಹೇಳಿ ಬಳಸ್ತಾ ಇಲ್ಲ, ಅಂಥವ್ರಿಗೆ ಅವರವರ.
ಶ್ರೀಮತಿ ನಿರ್ಮಲಾ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಾಧಿಕಾರಿ ಹಾಗೂ ನಮ್ಮ ವಕೀಲರ ಸಂಘದ ಅಧ್ಯಕ್ಷರಾದ MR Rajappa ಹಾಗೂ ನನ್ನ ವಕೀಲ ಮಿತ್ರರು ಎಲ್ಲರಿಗೂ ಹಾಗೂ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಮಹಿಳೆಯರಿಗೂ ಶುಭಾಶಯಗಳನ್ನ ತಿಳಿಸ್ತಾ, ಈ ದಿನ ನಾವು ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಮಹಿಳಾ ದಿನಾಚರಣೆಯನ್ನ ನಾವು ಪ್ರತಿ ವರ್ಷ 8ನೇ ತಾರೀಕು ಮಾರ್ಚ್ ತಿಂಗಳಂದು ಆಚರಣೆ ಮಾಡ್ತೀವಿ. ಅದು ಎಲ್ರಿಗೂ ಗೊತ್ತಿರೋ ಅಂಥದ್ದು. ಈ ದಿನ ನಾವು ಸ್ವಲ್ಪ ವಿಶೇಷವಾಗಿ ಮಹಿಳಾ ದಿನಾಚರಣೆಯನ್ನ ಆಚರಣೆ ಮಾಡಬೇಕು ಅಂತ ಹೇಳಿ 11ನೇ ತಾರೀಕು ಈ ಕಾರ್ಯಕ್ರಮವನ್ನ ಎಲ್ಲರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ಮಹಿಳಾ ದಿನಾಚರಣೆ ಒಂದು ದಿನ ನಾವು ಮಹಿಳೆಯನ್ನ ನೆನೆದು ಮಿಕ್ಕಿದ್ದು 364 ದಿನ ಮಹಿಳೆಯನ್ನ ಮರೆಯುವಂಥದ್ದಲ್ಲ. ಮಹಿಳೆಯ ದಿನಾಚರಣೆ ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರೂ ಆಚರಣೆ ಮಾಡಬೇಕಾದಂಥ ಒಂದು ವಿಶೇಷವಾದ ಒಂದು ಹಬ್ಬ ಅಂತೇಳಿ ನಾನು ಹೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಮನೆ ಬೆಳಿಗ್ಗೆ ಸ್ಟಾರ್ಟ್ ಆಗೋದೇ ಅಮ್ಮನಿಂದ. ಅಮ್ಮ ಬೆಳಿಗ್ಗೆ ಎದ್ದು ಕಾಫಿ ಮಾಡಿ ಕೊಡ್ಲಿಲ್ಲ, ಹಾಲು ಕೊಡ್ಲಿಲ್ಲ ಅಂದ್ರೆ ದಿನ ಸ್ಟಾರ್ಟ್ ಆಗೋದಿಲ್ಲ. ಸೊ ಮೊದಲನೇದಾಗಿ ನಾವು ಎಲ್ರಿಗೂ ಕೂಡ ನಮ್ಮ ಮಹಿಳಾ ದಿನಾಚರಣೆಯ ದಿನ ನಮ್ಮ ತಾಯಂದ್ರಿಗೆ ಎಲ್ಲರೂ ಶುಭಾಶಯಗಳನ್ನ ಹೇಳ್ಬೇಕು. 365 ದಿನಾನು ಜ್ವರ ಇರ್ಲಿ, ನೆಗಡಿ.